ನಮಸ್ತೆ ಸ್ನೇಹಿತರೆ, ನಾವೇನಾದರೂ YouTube ಕಂಟೆಂಟ್ ಕ್ರಿಯೇಟರ್ ಆದರೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಅಂದರೆ ನಾವು ಒಂದು ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕಿಂತ ಮೊದಲು ಲೈಕ್ copyright ಸ್ಟ್ರೈಕ್ ಇರ್ಬೋದು, copyright claim ಇರ್ಬೋದು. ಕೆಲವೊಂದು ಸಲ ನಾವು copyright claim ಬರಲ್ಲ, ಸ್ಟ್ರೈಕ್ ಬರಲ್ಲ ಅಂತ ಹೇಳಿದ್ರು ಕೆಲವೊಂದಕ್ಕೆ ಬಂದಿರುತ್ತೆ. ಬಟ್ ಈ ಥರ ಎಲ್ಲ ಆದಾಗ ನಮಗೆ ಗೊತ್ತಾಗುತ್ತೆ YouTube ಸ್ಟುಡಿಯೋದಲ್ಲಿ ಏನಾಗಿದೆ, ನಾವು ಏನು ಮಾಡ್ಬೋದು, ಅದನ್ನು ಟ್ರಿಮ್ ಮಾಡ್ಬೋದು ಅಥವಾ ರಿಮೂವ್ ಮಾಡಿ ರೀ ಅಪ್ಲೋಡ್ ಎಲ್ಲ ಮಾಡ್ಬೋದು. ಬಟ್ ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಕಾಡೋದು ನಮಗೆ Adsuitability ಬಂದಾಗ. ನಮಗೆ ಎಲ್ಲಿ ಏನಾಗಿದೆ ಅಂತಲೇ ಗೊತ್ತಾಗಿರೋದಿಲ್ಲ. ನಾವು ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ, ಯಾವುದೇ copyright ಸ್ಟ್ರೈಕ್, copyright claim ಬರೋಲ್ಲ, ಬಟ್ Adsuitability ಅಂತ ಬರುತ್ತೆ, yellow dollar ಬರುತ್ತೆ. ಸೊ ಈ ಥರ ಬಂದಾಗ ನಮಗೆ ನಾವು ಅಷ್ಟು ಹಾಕಿರೋ ಎಫರ್ಟ್ ಕೂಡ ವೇಸ್ಟ್ ಆಗುತ್ತೆ. ಆ ವಿಡಿಯೋಗೆ ಏನು ಯಾವುದೇ ಆ್ಯಡ್ ಬರದಿದ್ದಾಗ ನಮಗೆ monitization ಗೆ ಸಮಸ್ಯೆ ಆಗುವಂಥದ್ದು. ಸೊ ನಾನು ಪರ್ಟಿಕ್ಯುಲರ್ ಆಗಿ ಈ ಈ ವಿಡಿಯೋದಲ್ಲಿ Adsuitability ಬಗ್ಗೆ ಮಾತಾಡ್ತೀನಿ. ನಾವು ಯಾವ ಥರ Adsuitability ಬರದಾಗೆ ನೋಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ನಿಮಗೇನಾದರೂ ಈ copyright claim, copyright strike ಬಗ್ಗೆ ಯಾವ ಥರ ನಾವು copyright claim ಇಲ್ಲದ ವಿಡಿಯೋವನ್ನು ಅಪ್ಲೋಡ್ ಮಾಡ್ಬೋದು ಅಥವಾ ಮ್ಯೂಸಿಕ್ಕನ್ನು ಆ್ಯಡ್ ಮಾಡ್ಬೋದು ಅಥವಾ ವಿಡಿಯೋ ಕ್ಲಿಪ್ಸನ್ನು ಆ್ಯಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇನ್ ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ Adsuitability ಬಗ್ಗೆ, ಯಾಕಂತೇಳಿದ್ರೆ ನಾನು ಪರ್ಸನಲ್ ಆಗಿ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು ಒಂದೆರಡು ವಿಡಿಯೋದಲ್ಲಿ Adsuitability ಅಂತ ಬರುತ್ತೆ. ಎಷ್ಟೇ ಕಾನ್ಸಂಟ್ರೇಟ್ ಮಾಡಿದಂಥ ವಿಡಿಯೋದಲ್ಲಿ ಯಾವುದೇ ಕಂಟೆಂಟ್ ಆ ಥರದ ಹಾಕಿಲ್ಲ ಅಂತ ಹೇಳಿದ್ರು ಕೆಲವೊಂದು ಸಲ ಬರುತ್ತೆ. ಹಾಗಾದ್ರೆ ನಾನು ಯಾಕೆ ಬರುತ್ತೆ ಈ ಥರದ ಕಂಟೆಂಟ್ Adsuitability ಅಂತ ನೋಡಿದಾಗ ನನಗೆ ಒಂದಷ್ಟು ಪಾಯಿಂಟ್ಗಳು ನನಗೆ ಸಿಕ್ಕಿತ್ತು. ಅಂದರೆ YouTube ಗೈಡ್ಲೈನ್ಸಲ್ಲಿರುತ್ತೆ, ನಾವು ಯಾವ ಥರದ ವೀಡಿಯೋಗಳನ್ನು ಮಾಡಬಾರ್ದು ಅಥವಾ ಯಾವ ಥರದ ಕಂಟೆಂಟ್ಗಳನ್ನು ಮಾಡಬಾರ್ದು ಅನ್ನೋದನ್ನು YouTube ಗೈಡ್ಲೈನ್ಸಲ್ಲಿ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾನು ನೋಡಿದಾಗ ನನಗೆ ಸಿಕ್ಕಿದಂಥ ಒಂದಷ್ಟು ಪಾಯಿಂಟನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ, ನೋಟ್ ಕೂಡ ಮಾಡಿದ್ದೇನೆ ಸ್ನೇಹಿತರೆ. ಯಾಕಂತೇಳಿ ನನಗೆ ಆದಂಥ ತೊಂದರೆ ಬೇರೆ ಯಾರಿಗೂ YouTube ಕಂಟೆಂಟ್ ಕ್ರಿಯೇಟರ್ಸ್ಗೆ ಆಗಬಾರ್ದು. ಯಾಕಂತೇಳಿ ಹೊಸ ಕೆಲವು YouTube ಕಂಟೆಂಟ್ ಕ್ರಿಯೇಟರ್ಸ್ ಇರ್ಬೋದು ಅಥವಾ ಹೊಸದಾಗಿ ನೀವು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿರ್ಬೋದು, ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿರೋದಿಲ್ಲ. ಸೊ ನಿಮಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಪಾಯಿಂಟನ್ನು ನೋಟ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಗಮನ ಇಟ್ಕೊಂಡು ಕೇಳಿ. Only ten points without wasting much time. Direct ನಾನು ಮ್ಯಾಟ್ರಿಗೆ ಬರ್ತೇನೆ. ಸೊ ಯಾವುದೆಲ್ಲ ಟೆನ್ ಪಾಯಿಂಟ್ಸನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಂತ ಹೇಳಿದ್ರೆ, ಫಸ್ಟ್ ಪಾಯಿಂಟ್ ಇನ್ಅಪ್ರಾಪ್ರಿಯೇಟ್ ಲ್ಯಾಂಗ್ವೇಜ್. ಯಾವುದೇ ರೀತಿಯಾದಂಥ ಅನುಚಿತ ಭಾಷೆಗಳನ್ನು, ವಲ್ಗ್ಯಾರಿಟಿಗಳನ್ನು ನಾವು ಯೂಸ್ ಮಾಡಬಾರ್ದು. ಸೆಕೆಂಡ್ ಒನ್ ವಯೋಲೆನ್ಸ್, ಯಾವುದೇ ರೀತಿಯಾದಂಥ ಹಿಂಸೆಯನ್ನು ಪ್ರೋತ್ಸಾಹ ಮಾಡುವಂಥ ಯಾವುದೇ ಕಂಟೆಂಟನ್ನು ನಾವು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬಾರ್ದು. ಹಾರ್ಮ್ಫುಲ್, ಡೇಂಜರಸ್, ಥ್ರೆಟನಿಂಗ್ ಮಾಡುವಂಥದ್ದು, ಬೆದರಿಕೆ ಒಡ್ಡುವಂಥದ್ದು ಅಥವಾ ಯಾವುದಾದ್ರು ಸಮಾಜಕ್ಕೆ ಡೇಂಜರ್ ಆಗುವಂಥ, ತೊಂದರೆ ಕೊಡುವಂಥ ಕಂಟೆಂಟನ್ನು ನಾವು ಹಾಕಬಾರ್ದು. ಅಡಲ್ಟ್ ವೀಡಿಯೋಸ್, ಅಡಲ್ಟ್ ಕಂಟೆಂಟನ್ನು ಅಥವಾ ಅಡಲ್ಟ್ ವೀಡಿಯೋಸನ್ನು ನಾವು ಯಾವುದೇ ರೀತಿಯಾದಂಥ ವೀಡಿಯೋಸ್ಗಳನ್ನು YouTube ಪ್ಲ್ಯಾಟ್ಫಾರ್ಮಲ್ಲಿ ಹಾಕಲೇಬಾರ್ದು. ಹೇಟ್ಫುಲ್ ಅಂತ ಹೇಳ್ತೇವೆ, ದ್ವೇಷವನ್ನು ಸಾರುವಂಥ ಯಾವುದೇ ಕಂಟೆಂಟನ್ನು ಹಾಕಬಾರ್ದು. ಇನ್ಸೆಂಡೈರಿ ಆ್ಯಂಡ್ ಡಿಮೀನಿಂಗ್, ಅಂದರೆ ಈಗ ಆಲ್ರೆಡಿ ಯಾವುದಾದ್ರೂ ಒಂದು ಗಲಾಟೆ ಎಲ್ಲ ಆಗ್ತಾ ಇರುತ್ತೆ, ನಾವು ಯಾವುದಾದ್ರೂ ಒಂದು ಕೋಮಿನ ಪರವಾಗಿ ಅಥವಾ ಯಾವುದೋ ಒಂದು ಜಾತಿಯ ಪರವಾಗಿ, ಧರ್ಮದ ಪರವಾಗಿ ನಿಲ್ಲುವಂಥದ್ದು, ಇನ್ನೊಂದು ಪರವ ಇನ್ನೊಂದು ಧರ್ಮವನ್ನು ಡಿಮೀನಿಂಗ್ ಮಾಡುವಂಥದ್ದು, ಅವಮಾನಿಸುವಂಥದ್ದು, ವ್ಯಕ್ತಿ ನಿಂದನೆ, ಜಾತಿ ನಿಂದನೆ, ಧರ್ಮ ನಿಂದನೆ, ಈ ಥರದ್ದೆಲ್ಲ ಯಾವುದೇ ಕಂಟೆಂಟನ್ನು ಹಾಕಬಾರ್ದು. ಇನ್ಸೆಂಡೈರಿ ಅಂದರೆ ಇನ್ನೂ ಸಿಂಪಲ್ ಆಗಿ ಹೇಳಬೇಕಂದ್ರೆ ಬೆಂಕಿಗೆ ತುಪ್ಪ ಸುರಿಯುವುದು ಅಂತ ಹೇಳ್ತೀವಲ್ಲ, ಅಂದರೆ ಆಲ್ರೆಡಿ ಏನೋ ಸಮಸ್ಯೆ ಆಗ್ತಾ ಇರುತ್ತೆ, ನಾವು ಅದನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿ ಹಾಕುವಂಥದ್ದು. ಸೊ ಈ ಥರದ ಯಾವುದೇ ಇನ್ಸೆಂಡೈರಿ ಆ್ಯಂಡ್ ಡಿಮೀನಿಂಗ್ ಇರುವಂಥ ವೀಡಿಯೋಗಳನ್ನು ಹಾಕಬಾರ್ದು. Next recreation of drug related, alcoholic related, tobacco related ವೀಡಿಯೋಸ್ಗಳನ್ನು ಹಾಕಬಾರ್ದು. ಈ ಥರದ ಪ್ರಾಡಕ್ಟನ್ನು ನಾವು ಪ್ರಮೋಟ್ ಮಾಡಬಾರ್ದು. ನೆಕ್ಸ್ಟ್ ಫೈರ್ ಹಾರ್ಮ್ಸ್, ಬೆಂಕಿಯನ್ನು ಒಂದು ಮೆಟೀರಿಯಲ್ ಆಗಿ ಇಟ್ಕೊಂಡು ಕಂಟೆಂಟ್ ಆಗಿ ಇಟ್ಕೊಂಡು ನಾವು ಯಾವುದೇ ವೀಡಿಯೋಸನ್ನು ಅಪ್ಲೋಡ್ ಮಾಡಬಾರ್ದು. ಇದರಿಂದ ಸಣ್ಣ ಮಕ್ಕಳಿಗಿರ್ಬೋದು ಅಥವಾ ಅದನ್ನು ಫಾಲೋ ಮಾಡೋರಿಗೆ ಅವರೇನಾದರೂ ಟ್ರೈ ಮಾಡಿದಾಗ ಅದಕ್ಕೆ ಹಾರ್ಮ್ ಆಗುತ್ತೆ. ಸೊ ಈ ಥರದ ಕಂಟೆಂಟನ್ನು ನಾವು ಕೊಡಲೇಬಾರ್ದು. ಕಸರತ್ತು ಮಾಡುವಂಥದ್ದು, ಸ್ಟಂಟ್ ಮಾಡುವಂಥದ್ದು, ಬೆಂಕಿ ಜೊತೆ ಸರಸಾಡುವಂಥದ್ದು, ಈ ಥರದ ಯಾವುದೇ ರೀತಿಯಾದ ಕಂಟೆಂಟನ್ನು ನಾವು ಕೊಡಬಾರ್ದು. ಕಾಂಟ್ರವರ್ಸಿ ಆ್ಯಂಡ್ ಸೆನ್ಸಿಟಿವ್, ಯಾವುದೇ ರೀತಿ ಯಾವುದಾದ್ರೂ ಕಾಂಟ್ರವರ್ಷಿಯಲ್, ವಿವಾದಾತ್ಮಕ ಅಥವಾ ಸೆನ್ಸಿಟಿವ್, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳಿದ್ರೆ ಅದರ ಬಗ್ಗೆ ನಾವು ಕಂಟೆಂಟನ್ನು ಮಾಡಬಾರ್ದು. ಸೊ ಇವಿಷ್ಟು ಪಾಯಿಂಟನ್ನು ನಾವು ಗಮನದಲ್ಲಿಟ್ಕೊಂಡು ವಿಡಿಯೋ ಮಾಡಿದರೆ ನಮಗೆ Adsuitability ಬರಲ್ಲ ಸ್ನೇಹಿತರೆ. ನಮ್ಮ ಎಫರ್ಟು ಕೂಡ ಒಂದು ವ್ಯಾಲ್ಯೂ ಸಿಗುತ್ತೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ನಿಮ್ಗೇನಾದರೂ ಮಾಹಿತಿ ಗೊತ್ತಿದ್ರೆ, Adsuitability ಬಗ್ಗೆ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಯೂಸ್ ಆದರೆ ಇನ್ನೊಬ್ಬರಿಗೆ ಯೂಸ್ ಆಗೋದಕ್ಕೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.